ಸಹಜವಾಗಿ ಏನೋ ಒಂದು ಪ್ರಕೃತಿಯ ಕ್ರಮಗಳಿದೆ ನೈಜ ಕ್ರಮಗಳಿದೆ ಒಂದು ಕುಟುಂಬ ಅಂತ ಹೇಳಿದಾಗ ಆ ಮಕ್ಕಳನ್ನು ಎತ್ತುವಂಥದ್ದು ಮತ್ತು ಸಂಸಾರದ ಜವಾಬ್ದಾರಿ ಅನ್ನೋದು ಒಂದು ಕಡೆಗೆ ಇರುತ್ತೆ ಆದರೆ ಚಿತ್ರೀಕರಣ ಮಾಡುವಂತಹ ಸಂದರ್ಭದಲ್ಲಿ ಒಂದೇ ಕೋಮಿನ ಜನರನ್ನು ಗುರಿಯಾಗಿಟ್ಕೊಂಡು ಆ ಜನಾಂಗದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಪ್ರತಿಬಿಂಬಿಸುವಂಥ ಒಂದು ಚಿತ್ರ ಅನೇಕ ಮೂಲೆ ಮೂಲೆಗಳಿಂದ ಸಂಘಟನೆಗಳು ಮತ್ತು ಸಾರ್ವಜನಿಕರು ಇದನ್ನು ನಿಷೇಧ ಮಾಡಬೇಕು ಅಂತ ಮನವಿ ಮಾಡಿದಂಥದ್ದು ಇದಕ್ಕಾಗಿ ಅನೇಕ ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳು ಕೂಡ ಆಗಿದೆ ಈಗ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ ಆ ತೀರ್ಮಾನಕ್ಕೆ ನಾನು ಸಹ ಸ್ವಾಗತವನ್ನು ಮಾಡ್ತೇನೆ ಯಾಕಂದರೆ ನಮಗೆ ಸಿನಿಮಾ ರಂಗದಲ್ಲಿ ಏನಾಗಿದೆ ಅಂತ ಹೇಳಿದಾಗ ನೈಜ ಘಟನೆಗಳು ಮತ್ತು ಸಮಾಜವನ್ನು ತಿನ್ನುವಂತಹ ಸಿನಿಮಾಗಳು ಬರಬೇಕಾಗಿರುವಂಥದ್ದು ಕೌಟುಂಬಿಕ ಸಿನಿಮಾಗಳು ಬರಬೇಕಾಗಿರುವಂಥದ್ದು ಜಗಳಗಳು ಮತ್ತು ಯಾರಿಗಾದರೂ ಗುರಿ ಮಾಡಿಕೊಂಡು ನಾವು ಚಿತ್ರೀಕರಣ ಮಾಡುವಂಥದ್ದು ಇದು ಸಹಜವಾದಂಥ ಕ್ರಮ ಅಲ್ಲ ಅನ್ನೋದನ್ನು ಸರ್ಕಾರ ಪರಿಗಣಿಸೋದಕ್ಕೆ ನಾನು ಸರ್ಕಾರಕ್ಕೆ ಅಪಿಸಾಕಿಮಾ ಆ ಥರ ಇತ್ತು ಏನಾದರೂ ಇಲ್ಲ ನಾನು ನಾನಂತೂ ನೋಡಿಲ್ಲ ಅದು ಆದರೆ ಹಮಾರೆ ಬಾರ ಅಂತ ಹೇಳಿ ಅದನ್ನು ನೇರವಾಗಿ ಒಂದು ಜನಾಂಗವನ್ನು ಗುರಿ ಮಾಡಿಕೊಂಡು ಮಾಡಿರುವಂತಹ ಸಿನಿಮಾ ಆಗಿರೋದ್ರಿಂದ ಅದರ ಸತ್ಯ ಏನು ಸತ್ಯತೆ ಮತ್ತು ಅದರ ಏನು ವಿಷಯ ವಿಶ್ಲೇಷಣೆಗಳಿದೆ ಈಗ ತಡೆಯಾಜ್ಞೆ ಕೊಟ್ಟಿದ ಮೇಲೆ ಅವರು ಮನವಿ ಮಾಡಿಕೊಂಡು ಅಥವಾ ಮೇಲ್ವಿಚಾರಣೆ ಮಾಡಿ ನಂತರ ಬರುವಂಥ ತೀರ್ಪುಗಳು ಏನಾಗುತ್ತೆ ಅಂತ ತೋಣ ಯಾರ್ಯಾರಿಗೆ ಏನೇನು ಜವಾಬ್ದಾರಿಗಳನ್ನ ಕೊಟ್ಟಿದ್ವಿ ಆ ಜವಾಬ್ದಾರಿಗಳಲ್ಲಿ ನಮಗೆ ಜಯ ಸಿಕ್ಕಿರುವಂಥದ್ದು ಮತ್ತು ನಮಗೆ ಎಲ್ಲಿ ಸಮಸ್ಯೆಗಳಾಗಿದೆ ಇದೇ ನಾವು ವಿಶ್ಲೇಷಣೆ ಪ್ರತಿಯೊಂದು ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ನಾವು ಚರ್ಚೆ ಮಾಡಿ ಅದು ತೀರ್ಮಾನಗಳು ತಗೋತೀವಿ ಹಾಗಿದ್ರೂ ಕೂಡ ನಾನು ಕಾರ್ಯಾಧ್ಯಕ್ಷನಾಗಿ ಮನವಿ ಕೂಡ ಮಾಡ್ಕೊತೇನೆ ಪಕ್ಷದ ವಿಚಾರಗಳು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಬೇಕು ಹೊರಗೆ ಆಗಬಾರ್ದು ಅನ್ನೋದನ್ನು ನಾನು ಮಂಚ ಮನವಿ ಮಾಡಿ ಯಾಕೆಂದರೆ ಲೋಕಸಭಾ ಚುನಾವಣೆ ಇರ್ಬೋದು ಮತ್ತು ಎಮ್ ಎಲ್ ಸಿ ಚುನಾವಣೆಗಳಲ್ಲಿ ಹಿರಿಯರ ಸಲಹೆ ಮತ್ತು ಸೂಚನೆಗಳನ್ನು ಪಾಲನೆ ಮಾಡ್ತಾ ಇಲ್ಲ ಆದರೆ ಟಿಕೆಟ್ ವಿಚಾರದಲ್ಲಿ ಏಕಪಕ್ಷೀಯ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ಅಂತ ನೋಡಿ ನಮಗೆ ಅಂತಿಮವಾಗಿ ನಮ್ಮ ವರಿಷ್ಠರು ಕೊಡುವಂತಹ ತೀರ್ಮಾನ ನಾವು ಇಲ್ಲಿ ಜಾರಿ ಮಾಡ್ತೇವೆ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರವರು ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಇಲ್ಲಿ ಇರುವಂಥವರ ಸಮಾಲೋಚನೆ ಮಾಡಿದ ಮೇಲೇ ನಾವು ಸಿಫಾರಿಸು ನಮ್ಮ ವರಿಷ್ಠರಿಗೆ ಕಳಿಸಿ ಅಲ್ಲಿಂದ ಅಂತಿಮ ನಿರ್ಧಾರಗಳಾಗುವಂಥದ್ದು ಕೆಲವೊಂದು ವಿಧಾನ ಪರಿಷತ್ ಸದಸ್ಯರ ಆಯ್ಕೆ ಮಾಡುವಂಥ ಸಂದರ್ಭದಲ್ಲೂ ಅಪಸ್ವರ ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡಿದ್ದೇವೆ ಈ ಎಲ್ಲವೂ ಸಮನ ಮಾಡುವಂಥದಕ್ಕೆ ನಾವು ಕೆಲಸ ಮಾಡ್ತೇವೆ